ಢಾಬಾಗಳಲ್ಲಿ ಸಿಗುವಂತಹ ನಾನ್ ವೆಜ್ ಕೀಮಾದಷ್ಟೇ ರುಚಿಯಾಗಿರುವ ಸೋಯಾ ಚಂಕ್ಸ್ನ ಬಳಸಿ ತಯಾರಿಸುವ ಒಂದು ಪಾಪ್ಯುಲರ್ ವೆಜ್ ಕೀಮಾದ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. Pleasure cooker ಕನ್ನಡಗೆ ಸ್ವಾಗತ. ಇವತ್ತಿನ ಇಂಟ್ರೆಸ್ಟಿಂಗ್ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಅಗಲವಾದ ಪ್ಯಾನ್ಗೆ ನಾಲ್ಕು ಕಪ್ ನೀರನ್ನು ಸೇರಿಸಿ ನೀರು ಕುದಿಯಲಿಕ್ಕೆ ಸ್ಟಾರ್ಟ್ ಆದ ಕೂಡಲೇ ಒಂದು ಟೇಬಲ್ ಸ್ಪೂನ್ ಉಪ್ಪನ್ನು ಆ್ಯಡ್ ಮಾಡಿ ಇದಕ್ಕೆ ಒಂದು ಕಪ್ ಆಗುವಷ್ಟು ಸೋಯಾ ಚಂಕ್ಸ್ನ ಸೇರಿಸಿ ಹತ್ತು ನಿಮಿಷ ಕುದಿಯಲಿಕ್ಕೆ ಬಿಡಬೇಕು. ಹತ್ತು ನಿಮಿಷಗಳ ನಂತರ ಸೋಯಾ ಚಂಕ್ಸ್ ಬೆಂದು ಸಾಫ್ಟ್ ಆಗಿರೋದನ್ನು ಕಾಣಬಹುದು. ಇದನ್ನು ಕುದಿಯುತ್ತಿರುವ ನೀರಿನಿಂದ ತೆಗೆದು ತಣ್ಣಗಿನ ನೀರಿಗೆ ಸೇರಿಸಿ ಸ್ವಲ್ಪ ಹೊತ್ತಿನ ನಂತರ ಇದರ ಎಕ್ಸೆಸ್ ನೀರನ್ನು ಹಿಂಡಿ ಇದನ್ನು ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡಿ ತರಿತರಿಯಾದಂತಹ ಪೇಸ್ಟ್ನ ರೆಡಿ ಮಾಡಿಕೊಳ್ಬೇಕು. ನಂತರ ಪ್ಯಾನ್ಗೆ ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಗೂ ಒಂದು ಟೇಬಲ್ ಸ್ಪೂನ್ ಕುಕ್ಕಿಂಗ್ ಆಯಿಲ್ನ ಹಾಕಿ ಇದಕ್ಕೆ ಒಂದು ಟೀ ಸ್ಪೂನ್ ಜೀರಿಗೆ, ಎರಡು ಪುಲಾವ್ ಎಲೆ, ಒಂದು ನಕ್ಷತ್ರ ಹೂವು, ಒಂದು ಇಂಚ್ ಚಕ್ಕೆ, ಎರಡು ಏಲಕ್ಕಿ, ನಾಲ್ಕು ಲವಂಗನ ಸೇರಿಸಿ ಹತ್ತು ಸೆಕೆಂಡ್ಗಳ ಕಾಲ ಹುರಿದುಕೊಳ್ಬೇಕು. ನಂತರ ಎರಡು ಸಣ್ಣಗೆ ಕತ್ತರಿಸಿದ ಈರುಳ್ಳಿನ ಸೇರಿಸಿ ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗುವವರೆಗೂ ಇದನ್ನು ಮೀಡಿಯಂ ಫ್ಲೇಮಲ್ಲಿ ಹುರಿದು ನಂತರ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಆ್ಯಡ್ ಮಾಡಿ ಶುಂಠಿ ಬೆಳ್ಳುಳ್ಳಿಯ ಹಸಿವಾಸನೆ ಹೋಗೋ ತನಕನೂ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಈಗ ಇದಕ್ಕೆ ಎರಡು ಸಣ್ಣಗೆ ಕತ್ತರಿಸಿದ ಟೊಮೆಟೊ ಹಾಗೂ ಒಂದು ಟೀ ಸ್ಪೂನ್ ಉಪ್ಪನ್ನು ಸೇರಿಸಿ ಟೊಮೆಟೊ ಮೆತ್ತಗಾಗುವವರೆಗೂ ಇದನ್ನು ಮೀಡಿಯಂ ಫ್ಲೇಮಲ್ಲಿ ಹುರಿದುಕೊಳ್ಬೇಕು. ಟೊಮೆಟೊ ಸಾಫ್ಟ್ ಆದ ಕೂಡಲೇ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, ಒಂದು ಟೀ ಸ್ಪೂನ್ ಧನಿಯಾ ಪೌಡರ್, ಕಾಲು ಟೀ ಸ್ಪೂನ್ ಅರಿಶಿಣದ ಪುಡಿ, ಅರ್ಧ ಟೀ ಸ್ಪೂನ್ ಜೀರಿಗೆ ಪುಡಿನ ಸೇರಿಸಿ ಸುಮಾರು ಒಂದು ನಿಮಿಷಗಳವರೆಗೆ ಲೋ ಫ್ಲೇಮಲ್ಲಿ ಇದನ್ನು ಮಿಕ್ಸ್ ಮಾಡ್ತಾ ಹುರಿದುಕೊಳ್ಬೇಕು. ಈಗ ಇದಕ್ಕೆ ರೆಡಿ ಮಾಡಿಟ್ಟುಕೊಂಡಿರುವಂತಹ ಸೋಯಾ ಗ್ರ್ಯಾನ್ಯುಯಲ್ಸ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸೋಯಾ ಗ್ರ್ಯಾನ್ಯುಯಲ್ಸ್ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು ಕಪ್ ನೀರನ್ನು ಸೇರಿಸಿ ಚೆನ್ನಾಗಿ ಸ್ಟರ್ ಮಾಡಿ. ನಂತರ ಇದನ್ನು ಮುಚ್ಚಿ ಸುಮಾರು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸಿಕೊಳ್ಳಬೇಕು. ಸೋಯಾ ಕೀಮಾ ಚೆನ್ನಾಗಿ ಬೆಂದು ದಪ್ಪಗಾಗಿರೋದನ್ನು ಕಾಣಬಹುದು. ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಪುಡಿ ಮಾಡಿರುವ ಕಸ್ತೂರಿ ಮೇಥಿ, ಅರ್ಧ ಇಂಚು ಆಗುವಷ್ಟು ತೆಳ್ಳಗೆ ಕಟ್ ಮಾಡಿರುವಂತಹ ಶುಂಠಿ, ಅರ್ಧ ಟೀ ಸ್ಪೂನ್ ಗರಂ ಮಸಾಲೆ ಪೌಡರ್ ಹಾಗೂ ಸಣ್ಣಗೆ ಕತ್ತರಿಸಿದ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಸ್ಟರ್ ಮಾಡಿ. ಡಾಬಾ ಸ್ಟೈಲ್ soya ಕೀಮಾ ಈಗ ರೆಡಿಯಾಗಿದೆ. ಚಪಾತಿ, ರೋಟಿ ಇಲ್ಲ ನಾನ್ ಜೊತೆ ಇದನ್ನು ಸರ್ವ್ ಮಾಡಿ. ರೆಸಿಪಿನ ಒಮ್ಮೆ ಟ್ರೈ ಮಾಡಿ. ರೆಸಿಪಿ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.